Hi friends, welcome back to my channel. ಯಾರೆಲ್ಲ ನನ್ನ ವೀಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲಿಗೆ ಹೇಳ್ಬಿಡ್ತಾ ಇದ್ದೀನಿ ಇದನ್ನು. ಇವತ್ತಿನ ಒಳಗೆ ಏನಂದರೆ, ನನ್ನ ತಂಗಿ ಮಗಳದ್ದು ಬರ್ತಡೇ ಒಳಗಿದೆ. ನೋಡಿ, ಇವಳು ನನ್ನ ತಂಗಿ ಮಗಳು. ಈ ಬರ್ತಡೇಗೆ ನಾನು ಹೋಗಿಲ್ಲ. ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿಯರು ಎಲ್ಲ ಹೋಗಿದ್ರಲ್ವ, ಅವರು ಸ್ವಲ್ಪ ವೀಡಿಯೋ ಮಾಡ್ಕೊಂಡು ನನಗೆ ಕಳಿಸಿದ್ರು. ನಮ್ಮಪ್ಪ ಕಳಿಸಿದ್ರು ನನಗೆ ವೀಡಿಯೋನ ಮಾಡಿಕೊಂಡು. ಹಾಗಾಗಿ ಈ ವಿಡಿಯೋನ ಒಂದು ಅಪ್ಲೋಡ್ ಮಾಡ್ತಾಯಿದ್ದೀನಿ ನಾನು. ನಾನು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಮಕ್ಕಳಿಗೆ ಸ್ಕೂಲೆಲ್ಲ ಇರುತ್ತಲ್ವ, ಹಂಗಾಗಿ ನಾನು ಹೋಗಲಿಲ್ಲ. ಮಕ್ಕಳು ಸ್ಕೂಲ್ ಇರುತ್ತೆ, ರಜೆ ಹಾಕ್ಸ್ಬಿಟ್ಟು ಹೋಗಬೇಕು. ಇಲ್ಲಾಂದರೆ ಒಂದು ದಿವಸ ಹೋಗ್ಬಿಟ್ಟು ಒಂದು ದಿವಸಕ್ಕೆ ನಾವು ವಾಪಸ್ ಬರೋಕ್ಕಾಗಲ್ಲ ಅಲ್ವಾ, ಬೆಂಗಳೂರಲ್ಲಿರೋದು. ಹಾಗಾಗಿ ಹೋಗೋಕ್ಕಾಗಲಿಲ್ಲ. ತುಂಬ ಬೇಜಾರಾಗ್ತಿದೆ ನನಗಂತೂ. ನೋಡಿ, ಇದು ಅವ್ರ ಚಿಕ್ಕಪ್ಪ ಕೊಡಿಸಿರೋ ಕಾರು. ಅದು ಅವಳಿಗೆ ಅಂತ ಗಿಫ್ಟಾಗಿ ಕೊಡಿಸಿರೋದು ಅವ್ರ ಚಿಕ್ಕಪ್ಪ. 8,000 ಅಂತ ಅದಕ್ಕೆ ಕಾರಿಗೆ. ರಿಮೋಟಲ್ಲಿ ವರ್ಕ್ ಮಾಡ್ತಾರಲ್ಲ, ಆ ಥರದ ಕಾರದು. ನೋಡಿ, ಇಲ್ಲಿ ಎಲ್ಲರೂ ಇದ್ದಾರೆ. ಇಲ್ಲಿ ಫ್ಯಾಮಿಲಿ, ನಮ್ಮಪ್ಪ, ನಮ್ಮಮ್ಮ, ನನ್ನ ತಂಗಿ, ನನ್ನ ಇನ್ನೊಬ್ಳು ತಂಗಿ, ಆಮೇಲೆ ನನ್ನ ತಂಗಿ ತಂಗಿ ಫ್ಯಾಮಿಲಿ, ಅವ್ರ ಅತ್ತೆ ಎಲ್ಲರೂ ಇದ್ದಾರೆ. ಇದರಲ್ಲಿ ಮಿಸ್ಸಿಂಗ್ ಅಂದರೆ ನಾನು, ನನ್ನ ಮಕ್ಕಳು ಅಷ್ಟೇ ಮಿಸ್ಸಿಂಗು. ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ ನನಗಂತೂ. ಇದು ವಾಯ್ಸ್ ಓವರ್ ಕೊಡೋಕ್ಕೂ ನನಗೆ ಅಷ್ಟು ಬೇಜಾರಾಗ್ತಾಯಿದೆ, ಯಾಕಂದರೆ ನಾನೊಬ್ಳು ಮಿಸ್ ಆಗಿಬಿಟ್ಟಿದ್ದೀನಲ್ಲ ಈ ಫಂಕ್ಷನಿಗೆ ಅಂತ. ಎಲ್ಲ ಫಂಕ್ಷನಲ್ಲೂ ಇರ್ತೀವಿ. ಅಂದರೆ ಈ ಬಿಡಿ ಫ್ರೆಂಡ್ಸ್, ನನಗೆ ಹೇಳೋಕ್ಕೂ ಬೇಜಾರಾಗ್ತಾ ಇದೆ. ನೋಡಿ, ಇಲ್ಲಿ ತಂಗಿ ಮಗಳು ಒಳಗೆ ಬರೋಕ್ಕೆ ಅಳ್ತಿದ್ದಾಳೆ. ಅದು ಹೊಗೆ ಥರ ಬರ್ತಾ ಇದೆ ಅಲ್ವಾ, ಅದಕ್ಕೆ ಅವಳು ಹೆದ್ರುಕೊಂಡ್ಬಿಟ್ಟಿದ್ದಾಳೆ ಒಂದು ಸ್ವಲ್ಪ. ಇದು 4ನೇ ವರ್ಷದ ಬರ್ತಡೇ. ಒಂದು ವರ್ಷನೂ ಹೋಗಿಲ್ಲ, ಒಂದು ವರ್ಷನೂ ಅವಳು ಬರ್ತಡೇಗೆ ಹೋಗಿಲ್ಲ. ಅದೇ ನನಗೆ ಬೇಜಾರು. ಯಾವ್ದಾದ್ರು ಒಂದು ವರ್ಷ ಹೋಗೋಣ, ನೋಡೋಣ, ಗೊತ್ತಿಲ್ಲ ಯಾವ ವರ್ಷ ಯೋಗ ಕೊಡುತ್ತೆ ಏನೋ ಗೊತ್ತಿಲ್ಲ. ನೋಡಿ, ಅಲ್ಲಿ ನಿಂತ್ಕೊಂಡು ಎಷ್ಟು ಚೆನ್ನಾಗಿ ಈಗ ಫೋಸೆಲ್ಲ ಕೊಡ್ತಾ ಇದ್ದಾಳೆ ಅಂತ. ಪಾಪ ಅಳ್ತಾ ಇದ್ದಾಳೆ, ಅವಳಿಗೆ ಹೆದರಿಕೆ, ಅಲ್ಲೆಲ್ಲ ಸ್ವಲ್ಪ ಹೊಗೆ ಥರ ಎಲ್ಲ ಬರ್ತಾ ಇದೆಯಲ್ಲ, ಅದಕ್ಕೆ ಅವಳು ಸ್ವಲ್ಪ ಹೆದ್ರುಕೊತಾ ಇದ್ದಾಳೆ ಅಷ್ಟೇ. ಆಮೇಲೆ ಅವ್ರ ಅಮ್ಮ ನೋಡಿ, ಇವಳು ನನ್ನ ತಂಗಿ, ಗ್ರೀನ್ ಕಲರ್ ಡ್ರೆಸ್ ಹಾಕೊಂಡಿದ್ದಾಳಲ್ಲ, ಪ್ಯಾರೆಟ್ ಗ್ರೀನು, ಅವಳೇ ನನ್ನ ತಂಗಿ, ಅವ್ರ ಮಗಳೇ ಇವಳು. ಎಷ್ಟು ಚೆನ್ನಾಗಿ ಮುದ್ದಾಗಿದ್ದಾಳೆ. 4ನೇ ವರ್ಷದ ಬರ್ತಡೇ ಇದು. 4 ಕಂಪ್ಲೀಟಾಗಿ ಇವಾಗ ಇದಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾಳೆ ನನ್ನ ತಂಗಿ ಮಗಳು. ಸಖತ್ತಂದರೆ ಸಖತ್ತು ಬೇಜಾರಾಗ್ತಿದೆ ಫ್ರೆಂಡ್ಸ್ ನನಗೆ. ಯಾಕಂದರೆ ಈ ವಿಡಿಯೋ ಇಲ್ಲಿ ಎಲ್ಲರೂ ಇದ್ದಾರೆ, ನಮ್ಮ ಅಪ್ಪ ಅಮ್ಮ, ನನ್ನ ತಂಗಿಯರು ಎಲ್ಲರೂ ಇದ್ದಾರೆ, ನಾನಿಲ್ಲ ಅಂದ್ರಾಗ ನನಗೆ ಸಖತ್ತು ಬೇಜಾರಾಗುತ್ತೆ. ಒಂದು ವರ್ಷ ಅದು ಬೇರೆ, ಒಂದು ವರ್ಷವೂ ಹೋಗಿಲ್ಲ ನಾನು ಅವಳು ಬರ್ತಡೇಗೆ. ಈ ಟೈಮು, ಈ ನವೆಂಬರ್ ಟೈಮ್ ಬರೋದ್ರಿಂದ ಸ್ಕೂಲಿಗೆ ಮಕ್ಕಳು ರಜೆ ಹಾಕ್ಸಿ ಹೋಗೋಕ್ಕೂ ಆಗಲ್ಲ. ಇವಾಗಿನೂ ಸಮ್ಮರ್, ಸಾರಿ, ಇದು ದಸರಾ ರಜೆ ಮುಗಿದು ಇವಾಗಿನೂ ಸ್ಕೂಲ್ ಸ್ಟಾರ್ಟ್ ಆಗಿರುತ್ತೆ. ಅಷ್ಟರಲ್ಲಿ ಇವಳದು ಬೇರೆ ಬರ್ತಡೇ ಬರುತ್ತಾ. ಇವಾಗಿನೂ ಸ್ಕೂಲ್ ಸ್ಟಾರ್ಟಾಗಿ ಒಂದು ತಿಂಗಳೇನೋ ಆಗಿರುತ್ತೆ. ಮತ್ತೆ ಇವಾಗ ರಜೆ ಹಾಕ್ಸ್ಬೇಕು ಅಂದರೆ ನಮ್ಮ ಮನೇಲೂ ಬೈತಾರೆ, ಸುಮ್ಮನೆ ರಜೆ ಹಾಕ್ಸಿದ್ರೆ ಅವ್ರು ಸ್ಕೂಲಲ್ಲೂ ಬೈತಾರೆ ಮಕ್ಕಳಿಗೆ. ಹಾಗಾಗಿ ನಾನು ಹೋಗಲಿಲ್ಲ ಅಷ್ಟೇ. ಒಂದು ವರ್ಷನೂ ಹೋಗಿಲ್ಲ. ನಮ್ಮ ಪಾಪ ನನ್ನ ಮಕ್ಕಳು ಹೋಗಿಲ್ಲ. ಅವರು ತುಂಬ ಆಸೆ ಮಾಡ್ತಾರೆ ನಿಚ್ಚು ನಿಚ್ಚು ಅಂತ. ಅವಳು ನಿಚ್ಚುಗೂ ಅಷ್ಟೇ, ನನ್ನ ಮಕ್ಕಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ, ತುಂಬ ಹಚ್ಕೊಂಡಿರ್ತಾಳೆ. ಬಂದರು ಅಂದರೆ ತುಂಬ ಹಚ್ಕೊತಾಳೆ. ಬಟ್ ಒಂದು ವರ್ಷನೂ ಹೋಗೋಕ್ಕಾಗಿಲ್ಲ, ಪರವಾಗಿಲ್ಲ. ಅದು ನಾ ಯಾವ ಫಂಕ್ಷನಿಗೂ ನಾನು ಹೋಗ್ತೀನೋ ಬಿಡ್ತೀನೋ ನನಗೆ ಅದು ಗೊತ್ತಿಲ್ಲ. ಯಾವ ಫಂಕ್ಷನಲ್ಲಿ ನಮ್ಮ ಅಪ್ಪ ಅಮ್ಮ ನನ್ನ ತಂಗಿಯರು ಇರ್ತಾರೋ ಆ ಫಂಕ್ಷನಲ್ಲಿ ನಾನು ಹೋಗಲೇಬೇಕು. ಇಲ್ಲಾಂದರೆ ನನಗಂತೂ ಫುಲ್ಲು ಬೇಜಾರಂದರೆ ಬೇಜಾರಾಗ್ಬಿಡುತ್ತೆ, ದುಃಖ ಅಂದರೆ ದುಃಖ ಆಗಿಬಿಡುತ್ತೆ ನನಗಂತೂ. ನನಗೆ ಆಗೋದೇ ಇಲ್ಲ. ನನಗೆ ಅವರೆಲ್ಲ ಇದ್ದಾರೆ, ನಮ್ಮ ಅಪ್ಪ ಅಮ್ಮ ನನ್ನ ತಂಗಿಯರೆಲ್ಲ ಇದ್ದಾರೆ, ನಾನಿಲ್ಲ ಅಂದರೆ ಆ ಇದರಲ್ಲಿ ಪ್ಲೇಸಲ್ಲಿ ನನಗೆ ಅಷ್ಟು ಬೇಜಾರಾಗುತ್ತೆ ನನಗೆ. ನೋಡಿ ಇಲ್ಲಿ ಅವರು ಬರ್ತಡೇ ಈ ಥರ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ವರ್ಷ ವರ್ಷ ಮನೆಯಲ್ಲೇ ಡೆಕೋರೇಷನ್ ಎಲ್ಲ ಮಾಡಿಬಿಟ್ಟು ಮನೆಯಲ್ಲೇ ಮಾಡೋರು. ಈ ವರ್ಷ ಈ ಥರ ಹೊರಗಡೆ ಔಟ್ ಸೈಡು ಇಷ್ಟು ದುಡ್ಡು ಕೊಟ್ಟರೆ ಈ ಥರ ಇರುತ್ತಲ್ಲ, ಆ ಥರದಲ್ಲಿ ಬಂದು ಈ ಥರ ಮಾಡ್ತಾಯಿದ್ದಾರೆ. ನನ್ನ ತಂಗಿ ಬರ್ತಡೇನೂ ಅಷ್ಟೇ ಇದೇ ಥರನೇ ನಾವು ಸೆಲೆಬ್ರೇಟ್ ಮಾಡೋದು. ಇವಳೇ ನನ್ನ ತಂಗಿ, ನನ್ನ ತಂಗಿ ಹಸ್ಬೆಂಡ್ ಅವರು, ಅಲ್ಲಿ ಪಕ್ಕದಲ್ಲಿರೋರು ನನ್ನ ತಂಗಿ ಅತ್ತೆ, ನನ್ನ ತಂಗಿ ಹಸ್ಬೆಂಡ್ ಇದ್ದಾರಲ್ಲ ಅವರಮ್ಮ. ಇವಳು ನಮ್ಮ ಪುಟಾಣಿ ಮುದ್ದು ಮಗಳು. ಇಲ್ಲಿ ನೋಡಿ ಇವರಿಬ್ಬರು ಫೋಟೋಶೂಟ್ ಮಾಡಿಸ್ಕೊತಾ ಇದ್ದಾರೆ ಇಲ್ಲಿ. ನನ್ನ ತಂಗಿ ಮತ್ತು ನನ್ನ ತಂಗಿ ಗಂಡ ಇಬ್ಬರು ಫೋಟೋ ವೀಡಿಯೋ ಮಾಡಿಸ್ಕೊತಾ ಇದ್ದಾರೆ. ನನಗೆ ಈ ಕಡೆ ನಗು ಬರ್ತಾಯಿದೆ, ಈ ಕಡೆ ಬೇಜಾರಾಗ್ತಾಯಿದೆ, ಈ ಕಡೆ ದುಃಖ ಆಗ್ತಾಯಿದೆ, ಈ ಮೂರು ಒಟ್ಟೊಟ್ಟಿಗೆ ಆಗ್ಬಿಡ್ತಾಯಿದೆ. ಒಂದು ಕಡೆ ಸಂತೋಷವೂ ಆಗ್ತಾಯಿದೆ, ನಾಲ್ಕು ಒಟ್ಟೊಟ್ಟಿಗೆ ಬರ್ತಾಯಿದೆ ನನಗೆ. ನಾನು ಇವಳು ನೋಡಿ ಇಲ್ಲಿ ಯಾವ ಥರ ಎಲ್ಲ ನಮ್ಮಪ್ಪ ಇದು ವೀಡಿಯೋ ಮಾಡಿ ಕಳಿಸಿರೋದು ನನಗೆ. ಎಷ್ಟು ಚೆನ್ನಾಗಿದೆ ನೋಡಿ ಹಾಲು, ಎಷ್ಟು ಚೆನ್ನಾಗಿ ಡೆಕೋರೇಷನ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಇಲ್ಲಿ ನೋಡಿ ನಮ್ಮಮ್ಮ ಇದೆ, ಅವ್ರ ಅತ್ತೆ ಇದೆ. ಇಲ್ಲಿ ಇವನು ಕಿರಣ್ ಅವ್ರ ಚಿಕ್ಕಪ್ಪ ಕಾರ್ ಕೊಡಿಸಿದ್ದಾನೆ ಅನ್ನಲ್ಲ, ಅದು ಅವನೇ ಎತ್ಕೊಂಡಿದ್ದಾನಲ್ಲ ಅವನು. ನನಗೊಂದು ಖುಷಿ, ನಾನು ಕೊಡಿಸಿರೋ ಒಂದು ಬಟ್ಟೆನ ಹಾಕ್ಕೊಂಡಿದ್ದಾಳೆ ನನ್ನ ಮಗಳು ಅಂತ ನನಗೆ ಫುಲ್ ಖುಷಿ ಆಗ್ತಾಯಿದೆ. ಅದೊಂದು ಭಾಳ ಖುಷಿ. ನಾನು ಕೊಡಿಸಿದ್ದೆ ಅವಳಿಗೆ, ಅವಳು ಬರ್ತಡೇಗೆ ಅಂತಲೇ ಎತ್ತಿಕ್ಕಿದ್ಲು ನನ್ನ ತಂಗಿ, ಆ ಬರ್ತಡೇಗೆ ಹಾಕ್ತೀನಿ ಅಂತ. ಸರಿ ಆಯಿತು ಓಕೆ ಅಂತ ಸುಮ್ಮನಾಗಿದ್ದೆ. ಯಾವಾಗ ಬರ್ತಡೇಗೆ ಹಾಕಿದ್ಲಲ್ಲ ನೋಡಿ ತುಂಬ ಖುಷಿ ಆಯಿತು, ಅದೊಂದು ಖುಷಿ ಆಯಿತು ಅಷ್ಟೇ ನನಗೆ. ಅದು ಬಿಟ್ಟರೆ ಇನ್ನೆಲ್ಲದೂ ಬೇಜಾರೇ ನನಗೆ, ಯಾಕಂದರೆ ನಾನು ಇಲ್ವಲ್ಲ ಆ ಪ್ಲೇಸಲ್ಲಿ, ಹಂಗಾಗಿ ಬೇಜಾರಷ್ಟೇ. ಅವರು ಅಷ್ಟೇ ನಾನು ಅಷ್ಟು ಮಿಸ್ ಮಾಡ್ಕೊತಾರೆ, ಏನು ಮಾಡೋಕ್ಕಾಗಲ್ಲ ಅಲ್ವಾ. ಟೈಮ್ ಹೆಂಗೆ ಬರುತ್ತೋ ಹಂಗೆ ಹೋಗ್ತಾ ಇರಬೇಕು. ನೋಡಿ ಮತ್ತೆ ಅವ್ರ ಫೋಟೋಶೂಟು ಶುರು ಆಯಿತು. ಲಾಸ್ಟಿಗೆ ಅವ್ರು ಎಲ್ಲೆಲ್ಲ ಏನೇನು ಮಾಡಿದರು ಎಲ್ಲ ಒಂದು ಫೋಟೋ ಕ್ಲಿಪ್ಪಿಂಗ್ಸ್ ಹಾಕ್ತೀನಿ ಲಾಸ್ಟಿಗೆ ನಾನು. ಆಮೇಲೆ ಇಲ್ಲಿ ನೋಡಿ ಅಪ್ಪ ಮಗಳದ್ದು ಫೋಟೋ ಶೂಟು ನೋಡಿ ಸ್ಟಾರ್ಟ್ ಆಗ್ತಾಯಿದೆ. ಅಪ್ಪ ಮಗಳು ವೀಡಿಯೋ ಮಾಡ್ಕೊತಾ ಇದ್ದಾರೆ ಅವರು. ಲಾಸ್ಟಿಗೆ ನಾನು ಅವ್ರು ಎಲ್ಲೆಲ್ಲಿ ಹೋಗಿದ್ರು ಆ ಫೋಟೋಸ್ನೆಲ್ಲ, ಬರ್ತಡೇ ಫೋಟೋಸ್ನ ನಾನು ಆ್ಯಡ್ ಮಾಡ್ತೀನಿ ನೋಡಿ. ನೋಡಿ ಇವಾಗ ಒಂದೊಂದೇ ಫೋಟೋಸ್ನ ನಾನು ಆ್ಯಡ್ ಮಾಡಿದ್ದೀನಿ. ಇವರಿಬ್ಬರು ಫೋಟೋ, ಮತ್ತು ಇಲ್ಲಿ ನನ್ನ ತಂಗಿ ನಮ್ಮ ಸವಿತಾ ಅವಳ ಫೋಟೋ, ಅವಳು ಹೋಗಿದ್ಲು ಫಂಕ್ಷನ್ಗೆ, ಇದು ಬರ್ತಡೇಗೆ, ಅವ್ರ ಫೋಟೋ. ಆಮೇಲೆ ಇಲ್ಲಿ ಇವ್ರ ಫ್ಯಾಮಿಲಿ ಅಂದರೆ ನನ್ನ ತಂಗಿ, ಇವರಿಬ್ಬರು ನನ್ನ ತಂಗಿ, ನನ್ನ ತಂಗಿ ಮಗಳು, ನನ್ನ ತಂಗಿಯರ ಅತ್ತೆ, ಆಮೇಲೆ ನನ್ನ ಮಗಳು ಕ್ಯೂಟ್ ಮಗಳು ಅವಳು ನೋಡಿ ಎಷ್ಟು ಚೆನ್ನಾಗಿ ನಿಂತ್ಕೊಂಡಿದ್ದಾಳೆ ಡಾಲ್ ಥರ. ಆಮೇಲೆ ಇಲ್ಲಿ ಅಪ್ಪ ಮಗಳು ಫೋಟೋ, ನನ್ನ ತಂಗಿನೂ ಈ ಕಡೆ ಸೈಡಲ್ಲಿದ್ದಾಳೆ. ಆಮೇಲೆ ಇಲ್ಲಿ ಬಂದ್ಬಿಟ್ಟು ಇವ್ರ ಫ್ಯಾಮಿಲಿ, ಇವ್ರದ್ದೊಂದು ಚಿಕ್ಕ ಫ್ಯಾಮಿಲಿ, ಚಿಕ್ಕ ಪುಟ್ಟ ಫ್ಯಾಮಿಲಿ ಅವ್ರದ್ದು. ಆಮೇಲೆ ಇವ್ರ ಫ್ಯಾಮಿಲಿ ಜೊತೆಗೆ ಇನ್ನೊಬ್ರು ಆ್ಯಡ್ ಆಗ್ತಾರೆ, ಅವರಮ್ಮ, ಅವರ ನಮ್ಮ ತಂಗಿಯರ ಅತ್ತೆ.
ಇದು ನನ್ನ ಮಗಳು, ಮತ್ತೆ ಫೋಟೋ ಬಂತು ನೋಡಿ. ಮತ್ತು ಇದು ಎಲ್ಲ ಬರ್ತಡೇ ಮುಗಿಸ್ಕೊಂಡು ಹೊರಗೆ ಔಟ್ಸೈಡು ಊಟಕ್ಕೆ ಹೋಗಿರೋದು ಇವರು ಹೋಟೆಲ್ಗೆ. ಇಲ್ಲಿ ಇದು ನಮ್ಮಮ್ಮ ನನ್ನ ತಂಗಿ ಮಗಳನ್ನ ಎತ್ಕೊಂಡಿದ್ದಾರೆ. ಆಮೇಲೆ ಇಲ್ಲಿ ಬಂದುಬಿಟ್ಟು ಇದು ಕೇಕ್ ನೋಡಿ, ಎಷ್ಟು ಚೆನ್ನಾಗಿದೆ ಕೇಕು, ನೋಡ್ತಾ ಇದ್ರೆ ತಿನ್ನಬೇಕು ಅನಿಸುತ್ತೆ. ಇದು ಅಷ್ಟೇ, ಇದು ಹೊರಗಡೆ ಊಟಕ್ಕೆ ಹೋಗಿರೋದು ಎಲ್ಲ ಔಟ್ಸೈಡು ಬರ್ತಡೇ ಎಲ್ಲ ಮುಗಿಸ್ಕೊಂಡು ಹೋಗಿರೋದು. ಇದು ನನ್ನ ತಂಗಿ, ನನ್ನ ಸವಿತಾ, ನನ್ನ ಲಾಸ್ಟ್ನೇ ತಂಗಿ ಇವಳು. ಇದು ಬರ್ತಡೇ ಇದು ಹಾಲು ಎಷ್ಟು ಚೆನ್ನಾಗಿದೆ ಅಲ್ವಾ, ಬರ್ತಡೇ ಹಾಲು ಸಖತ್ತಾಗಿದೆ. ಬಾಯ್ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಬಾಯ್, ನಾಳೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ.